ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಭೂಮಂಡಲ ನಮ್ಮ ದೇಹದಲ್ಲೇ ಇದೆ, ಈ ಕ್ಷೇತ್ರ ನಮ್ಮ ದೇಹದಲ್ಲಿದೆ, ಈ ಪ್ರಪಂಚ ನಮ್ಮ ದೇಹದಲ್ಲಿದೆ. ನಾವೆಲ್ಲರೂ ಸುಖ ಸುಮ್ಮನೆ ಹೊರಗಡೆ ನೋಡ್ತಾ ಇರ್ತೀವಿ. ಎಲ್ಲ ನಡೀತಕ್ಕಂಥದ್ದೆಲ್ಲವೂ ಸಹ ನಮ್ಮ ದೇಹದಲ್ಲಿ, ನಮ್ಮ ಮನಸ್ಸಿನಲ್ಲಿ. ನಾವು ಹೊರಗಡೆ ನೋಡೋವರೆಗೂ ನಾವು ಉದ್ಧಾರ ಆಗೋದಿಲ್ಲ, ನಮ್ಗೆ ನೆಮ್ಮದಿ ಸಿಗೋದಿಲ್ಲ, ಕಷ್ಟಗಳು ಕಡಿಮೆ ಆಗೋದಿಲ್ಲ. ಯಾವಾಗ ಒಳಮುಖವಾಗಿ ಅಂತರ್ಮುಖಿಗಳಾಗಿ ನಾವು ನೋಡ್ತೀವೋ, ಜ್ಞಾನಚಕ್ಷು ಯಾವಾಗ ತೆರೆಯಿತೋ ಅವಾಗ ನಾವು ಅಂತರ್ಮುಖಿಗಳಾಗ್ತೀವಿ. ಆಗ ನಮ್ಮ ದೇಹದಲ್ಲಿ ಇರ್ತಕ್ಕಂತಹ ಆ ಪರಮೇಶ್ವರಿಯನ ಸಾಕ್ಷಾತ್ಕಾರ ಮಾಡ್ಕೊಳ್ತೀವಿ. ಆಗ ನಾವ್ಯಾರು ನಾವೇನು ಅಂತ ತಿಳ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತೀವಿ. ಇಡೀ ಶರೀರ ಅಲ್ಲಾಡ್ತಾ ಇದೆ, ಮಾತಾಡ್ತಾ ಇದೆ, ನೋಡ್ತಾ ಇದೆ, ಕೇಳ್ತಾ ಇದೆ ಅನ್ನೋದಾದ್ರೆ ಇದೆಲ್ಲವೂ ಸಹ ಯಾವುದೋ ಒಂದು ಶಕ್ತಿಯಿಂದ ಅಲ್ವಾ, ಸುಮ್ಮನೆ ಅಲ್ಲ ಅಲ್ವಾ? ಎಷ್ಟೋ ಜನಕ್ಕೆ ಕಿವಿ ಇರುತ್ತೆ, ಕಿವಿನೇ ಕೇಳಿಸೋದಿಲ್ಲ, ನಾಲಿಗೆ ಇರುತ್ತೆ, ಮಾತಾಡೋಕೆ ಆಗೋದಿಲ್ಲ, ಹಾಗೆ ಏನು ಮೆದುಳಿರುತ್ತೆ, ಯೋಚನೆ ಮಾಡೋ ಶಕ್ತಿನೇ ಇರೋದಿಲ್ಲ. ಹುಚ್ಚರು ಅಂತ ಹೇಳ್ತಿರ್ತೀವಿ ನಾವು, ಮೂಕರು ಅಂತ ಹೇಳ್ತಿರ್ತೀವಿ, ಕಿವುಡ್ರು ಅಂತ ಹೇಳ್ತೀವಿ. ಕೈ ಕಾಲುಗಳು ಇರುತ್ತೆ ಆದ್ರೆ ಸ್ವಾಧೀನ ಇರೋದಿಲ್ಲ. ಈ ತರದಲ್ಲಿ ಯಾಕಾಗ್ತಾ ಇದೆ? ಅಲ್ಲಿ ಪರಮಾತ್ಮನ ಚೈತನ್ಯ ಇರೋದಿಲ್ಲ. ಆ ಚೈತನ್ಯ ನಮ್ಮಲ್ಲಿ ಇದೆ ಅಂತನ್ನೋದಾದ್ರೆ ನಾವು ಒಳಗಡೆ ಪರಮಾತ್ಮ ಇದಾನೆ ಅಂತ ನಾವು ನೋಡ್ಬೇಕಾಗುತ್ತೆ. ನಾವೆಲ್ಲ ಮಾತಾಡ್ತಿದೀವಿ, ನಡೀತಾ ಇದೀವಿ, ಆಲೋಚಿಸ್ತಾ ಇದೀವಿ, ತಿಂತಾ ಇದೀವಿ, ಕೆಲಸ ಮಾಡ್ತಾ ಇದೀವಿ, ಸಂಪಾದನೆ ಮಾಡ್ತಾ ಇದೀವಿ ಅಂದ್ರೆ ಇದಕ್ಕೆಲ್ಲ ಕಾರಣ ಯಾರು? ಅವ್ಯಕ್ತ ಶಕ್ತಿ. ನಮಗ್ ಗೊತ್ತಿಲ್ಲ ಆ ಶಕ್ತಿಯ ಒಂದು ಸಾರ ಏನು, ಆ ಅಮೋಘ ಅದ್ಭುತವಾದ ಒಂದು ಚೈತನ್ಯ ತರಂಗಗಳು ಎಲ್ಲಿದೆ? ನಮ್ಮ ದೇಹದಲ್ಲಿದೆ. ಅದು ಪರಮಾತ್ಮನ ಕೃಪೆ. ತುಚ್ಛವಾಗಿ ನಮ್ಮ ದೇಹವನ್ನ ಯಾವತ್ತೂ ನೋಡ್ಬಾರ್ದು. ಎಂತ ಶರೀರ, ಯಾವ ರೂಪ, ಈ ಕೂದ್ಲು ಹಿಂಗಿದೆ, ಈ ಮೂಗು ಹಿಂಗಿದೆ, ದೇಹ ಹಿಂಗಿದೆ, ಯಾವತ್ತೂ ನಾವು ಅದ್ರ ಬಗ್ಗೆ ನಾವು ಅಂಡರ್ ಎಸ್ಟಿಮೇಟ್ ಹಾಕ್ಬಾರ್ದು. ನಮ್ಗೇನು ಭಗವಂತ ಕೊಟ್ಟಿದ್ದಾನೋ ಅದು ಎಸ್ ನಾನಿದು ಅಂತ ಒಪ್ಕೊಳ್ಳೇಬೇಕಾಗುತ್ತೆ. ಅದನ್ನ ತಿದ್ದಕ್ಕಾಗೋದಿಲ್ಲ, ಅಥವಾ ಅದರಿಂದ ನೋವು ಪಟ್ಕೊಂಡು ನಾವು ಜೀವನ ಪರ್ಯಂತ ಕೊರ್ಕೊಂಡು ಕುತ್ಕೊಳ್ಳೋಕ್ಕಾಗೋದಿಲ್ಲ. ಹಾಗೆ ಮನಸ್ಸಿನ ಸ್ಥಿತಿನೂ ಸಹ ದೇಹಕ್ಕಷ್ಟೇ ಒತ್ತು ಕೊಡುವಂಥದ್ದಲ್ಲ. ನಮ್ಮ ಮನಸ್ಸಿನಲ್ಲಿ ಯಾವ ಭಾವಗಳು ಬರ್ತಾ ಇದೆ, ಕ್ರೋಧ ಇದೆಯಾ, ಕೋಪ ಇದೆಯಾ, ದ್ವೇಷ ಇದೆಯಾ, ಪ್ರೀತಿ ಇದೆಯಾ, ವಾತ್ಸಲ್ಯ ಇದೆಯಾ, ಎಲ್ಲವೂ ಸಹ ನಮ್ಮ ಒಳಗಡೆ ಇರ್ತಕ್ಕಂಥದ್ದು. ಅದು ಹೊರಗಡೆಯಿಂದ ಬರ್ತಕ್ಕಂಥದ್ದಲ್ಲ. ನಾವು ಹೇಗೆ ಅದನ್ನ ತಗೊಳ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಲೈಫ್. ತುಂಬಾ ಜನ ಹೇಳ್ತಾ ಇರ್ತಾರಲ್ಲ, ಆನಂದ ಅನ್ನೋದು ಎಲ್ಲಿಂದ ಬರುತ್ತೆ, ಅದನ್ನೇನು ದುಡ್ಡು ಕೊಟ್ಕೊಂಡು ಕೊಂಡ್ಕೊಳಕ್ ಆಗಲ್ಲ. ನಾವೇನ್ ಹೇಳ್ತೀವಿ, ನಾವು ತುಂಬಾ ಸಂತೋಷ ಪಡ್ತೀವಪ್ಪ, ತುಂಬಾ ಸುಖವಾಗಿರ್ತೀವಪ್ಪ, ಸಮಾಧಾನ ಆಗುತ್ತೆ ಯಾವಾಗ ನನ್ ಮಗಳಿಗೆ ಒಂದ್ ಕೆಲ್ಸ ಸಿಕ್ಬಿಟ್ರೆ, ಅಥವಾ ನಾನು ತುಂಬಾ ಖುಷಿಯಾಗಿರ್ತೀನಿ ನಾನು ಒಂದ್ ಸ್ವಲ್ಪ ಮನೆ ಕಟ್ಕೊಂಡ್ಬಿಟ್ರೆ, ನಾನು ತುಂಬಾ ಆನಂದ ಆಗುತ್ತೆ ನಾನು ಎಲ್ಲೋ ಒಂದು ಕ್ಷೇತ್ರಕ್ಕೆ ಹೋಗಿ ಬಂದ್ಬಿಟ್ರೆ. ಈ ತರ ಆನಂದವನ್ನ ನಾವು ಹೊರಗಡೆ ನೋಡ್ತೀವಿ. ಯಾವ್ದೋ ಒಂದು ಕ್ಷೇತ್ರಕ್ಕೆ ಹೋದಾಗ, ಯಾವ್ದೋ ಒಂದು ಕೆಲಸ ಆದಾಗ ನಾವು ನಮ್ಗೆ ಆನಂದ ಉಂಟಾಗುತ್ತಾ? ಇಲ್ಲ. ಆನಂದ ಅನ್ನೋದು ಒಳಗಡೆಯಿಂದ ಇರುತ್ತೆ. ನಾವು ಹೊರಗಡೆ ನಾವು ಯಾವ್ದ್ರ ಮೇಲೆ ಏನಾದ್ರು ಡಿಪೆಂಡ್ ಆದ್ರೆ, ಅದ್ರ ಕೈಗೆ ಆನಂದವನ್ನು ಕೊಟ್ರೆ ಜೀವನ ಪರ್ಯಂತ ನಾವು ಆನಂದವಾಗಿರೋದಿಲ್ಲ. ಎಷ್ಟೋ ಜನ ಹೇಳ್ತಾರಲ್ಲ, ನನ್ ಗಂಡ ಸರಿ ಹೋದ್ರೆ ನಾನು ಸಂತೋಷವಾಗಿರ್ತೀನಿ, ನಮ್ಮ ಅತ್ತೆ ಸರಿ ಹೋದ್ರೆ ನಾನು ಖುಷಿಯಾಗಿರ್ತೀನಿ, ನಂಗೆ ಇನ್ನೇನು ಬೇಕಾಗಿಲ್ಲ, ನಂಗೆ ಸಮಾಧಾನವಾಗಿ ನಾಲ್ಕು ಮಾತಾಡ್ಬಿಟ್ರೆ ನಾನು ಚೆನ್ನಾಗಿರ್ತೀನಿ. ಈ ತರ ಎಲ್ಲ ನಾವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿರೋವರೆಗೂ ನಮ್ಗೆ ಜೀವನದಲ್ಲಿ ಸಂತೋಷ ಅನ್ನೋದು ಸಿಗೋದೇ ಇಲ್ಲ.
ನಾವು ಅವರಲ್ಲಿ ಹುಡುಕ್ತಾ ಇರ್ತೀವಿ, ನಮ್ಮಲ್ಲೇ ಇರೋದನ್ನ ಬೇರೆಯವರಲ್ಲಿ ಹುಡುಕ್ತಾ ಇದೀವಿ. ಎಂತ ಹುಚ್ಚರಲ್ವ ನಾವೆಲ್ಲರೂ ಸಹ. ನಾವು ಆನಂದ ಪಡೋದಕ್ಕೆ, ಖುಷಿ ಪಡೋದಕ್ಕೆ, ಸಂತೋಷ ಪಡೋದಕ್ಕೆ ಅವ್ರು ಯಾರು, ಅಲ್ಲಿ ಯಾಕೆ ಹುಡುಕ್ಬೇಕು? ಪ್ರಸಂಗ ಏನಾದ್ರೂ ನಡೀತಾ ಇರ್ಲಿ, ಏನಾದ್ರೂ ನಡೀತಾ ಇರ್ಲಿ, ಅಲ್ಲಿ ಏನಾದ್ರೂ ಸಂದರ್ಭಗಳು ಸೃಷ್ಟಿ ಆಗ್ಲಿ, ಘಟನೆಗಳು ನಡೀಲಿ, ಎಷ್ಟೊತ್ವರೆಗೂ ಇರ್ಬೇಕು ಅದು? ವಿನಾಕಾರಣ ನಾವು ತುಂಬಾ ಯೋಚನೆ ಮಾಡ್ತೀವಿ. ಎಲ್ಲಿವರೆಗೂ ಆ ಸಂದರ್ಭವನ್ನ, ಘಟನೆಯನ್ನ ನೆನಪಲ್ಲಿ ಇಟ್ಕೊಳ್ತಾ ಕೊರಗ್ತಾ ಹೋಗ್ತಿರ್ತೀವೋ ಅಲ್ಲಿವರೆಗೂ ನಮ್ಗೆ ಆನಂದ ಸಿಗೋದಿಲ್ಲ, ನಾವು ಸಂತೋಷವಾಗಿರಕ್ಕಾಗೋದಿಲ್ಲ. ಯಾವತ್ತೋ ಒಂದು ಕ್ಷಣ ಆಗಿದ್ದನ್ನ ನೆನೆಸ್ಕೊಂಡು ನೆನೆಸ್ಕೊಂಡು ನಾವು ಕೊರಗೋದನ್ನ ಯಾಕೆ ನಾವು ಪಡ್ಕೊಳ್ತಾ ಇದ್ವಿ, ಯಾಕೆ ಕೊರಗ್ತಾ ಇದ್ವಿ, ಯಾಕೆ ಅದನ್ನ ಬಿಡಬಾರ್ದು? ಒಂದು ಕ್ಷಣದ ಕೊರಗುಗೋಸ್ಕರ, ಒಂದು ಕ್ಷಣ ನಡೆದಿರೋ ಘಟನೆಗೋಸ್ಕರ ಇಡೀ 24 ಗಂಟೆನೋ ಇಡೀ ಜೀವಮಾನ ಪೂರ್ತಿನೂ ನಾವು ಯಾಕೆ ಆ ಸಂತೋಷವನ್ನ ಹಾಳು ಮಾಡ್ಕೊಳ್ಬೇಕು, ಯಾಕೆ ಅದನ್ನ ನೆನಪಲ್ಲಿ ಇಟ್ಕೊಳ್ಬೇಕು? ಅದು ಗತಿಸಿರತಕ್ಕಂಥದ್ದು, ಕಳೆದೋಗಿರ್ತಕ್ಕಂಥದ್ದು, ಮತ್ತೆ ಬರೋದಿಲ್ಲ ಸಂದರ್ಭ. ಅದನ್ನಿಟ್ಕೊಂಡು ನಾವು ಒಳಗಡೆ ಇಟ್ಕೊಂಡಿರೋಷ್ಟವರೆಗೂ ದುಃಖ ಆಗುತ್ತೆ. ನೋಡಿ, ಬೇಕಾದ್ರೆ ಒಂದೇ ಒಂದು ಜೋಕಿಗೆ ನಾವು ಎಷ್ಟೊತ್ತಾದ್ರೂ ನಗಕ್ ಸಾಧ್ಯ ಆಗುತ್ತಾ? ಅಥವಾ ಪ್ರತಿ ಸಲ ಜೋಕ್ ಕೇಳ್ಕೊಂಡು ಹೋಗಿ ನಗಕ್ಕಾಗುತ್ತಾ? ಇಲ್ಲ. ಆದ್ರೆ ಒಂದು ದುಃಖದ ವಿಚಾರ ಬಂದಿದ ತಕ್ಷಣ, ನೋವಿನ ವಿಚಾರ ಬಂದಿದ ತಕ್ಷಣ ನಾವು ಅಳಕ್ ಶುರು ಮಾಡ್ತೀವಿ, ಬೇಸರ ಮಾಡ್ಕೊಳ್ತೀವಿ. ನೋಡಿ, ಸಂತೋಷ ವಿಚಾರವನ್ನ ನಾವು ಕೇಳಿ ಕೇಳಿ ಬೋರ್ ಆಗ್ಬಿಡ್ತೀವಿ. ಆದ್ರೆ ದುಃಖದ ವಿಚಾರವನ್ನ ಕೇಳೋದಕ್ಕೋ, ನೆನೆಸ್ಕೊಳ್ಳೋದಕ್ಕೋ, ಅದ್ರ ಬಗ್ಗೆ ಆಲೋಚನೆ ಮಾಡೋದಕ್ಕೋ, ಅಳೋದಕ್ಕೋ ನಮ್ಮ ಹತ್ರ ಸಮಯ ಇದೆ, ಆಗ ಆಸಕ್ತಿ ಇದೆ. ಆದ್ರೆ ಒಳ್ಳೆ ವಿಚಾರಕ್ಕೆ ನಮ್ಮ ಹತ್ರ ಯಾವುದೇ ರೀತಿಯ ಬೆಲೆ ಇರೋದಿಲ್ಲ. ಹೇಳಿದ್ದನ್ನೇ ಹೇಳ್ತಾರೆ, ನಗೋಕ್ ಹೆಂಗ್ ಬರುತ್ತೆ ಅಂತ ಅಂತೀವಿ ನಾವು. ಹೌದಾ ಇಲ್ವೋ? ಯೋಚನೆ ಮಾಡಿ. ಅದೇ ದುಃಖದ ಘಟನೆ ಸಂಗತಿಗಳು ನಮ್ಗೆ ನೆನಪು ಬರ್ಲಿ, ವಿನಾಕಾರಣ ಮುಖ ಸಪ್ಪೆ ಆಗ್ಬಿಡುತ್ತೆ, ಆಲೋಚನೆ ಎಲ್ಲೋ ಹೋಗ್ಬಿಟ್ಟಿರುತ್ತೆ. ಇನ್ನ ಘಟನೆ ನೆನಪು ಬಂದಾಗ ದುಃಖ ಆಗ್ತಾ ಇರುತ್ತೆ, ಕೋಪ ಬರುತ್ತೆ, ದ್ವೇಷ ಬರುತ್ತೆ ನಮ್ಗೆ. ಯಾವ್ದು ಬೇಕೋ ಅದ್ರ ಬಗ್ಗೆ ನಮ್ಗೆ ಕಾಳಜಿ ಇಲ್ಲ, ಯಾವ್ದು ಬೇಡವೋ ಅದನ್ನ ನೆನೆಸ್ಕೊಂಡು ನೆನೆಸ್ಕೊಂಡು ನಾವು ಜೀವನ ಪರ್ಯಂತ ಕೊರಗಿ ಇರೋ ಜೀವನವನ್ನು ಸಹ ನಾವು ಕಳ್ಕೊಂತಾ ಇರ್ತೀವಿ. ನೆಮ್ಮದಿ ಅನ್ನೋದು, ಸಮಾಧಾನ ಅನ್ನೋದು, ಆನಂದ ಅನ್ನೋದು ಕಳೆದೋಗಿರೋದ್ರಲ್ಲಿ ಇರೋದಿಲ್ಲ. ಅದನ್ನ ನಾವು ಪಡ್ಕೊಳ್ಳೋದ್ರಲ್ಲಿದೆ, ಬಯಸೋದ್ರಲ್ಲಿದೆ, ನೋಡೋದ್ರಲ್ಲಿದೆ, ಈಗ ವರ್ತಮಾನದಲ್ಲಿ ಬದುಕೋದ್ರಲ್ಲಿದೆ. ಹಾಗಾಗಿ ನಾವು ಯಾವುದಕ್ಕೆ ಒತ್ತನ್ನ ಕೊಡ್ಬೇಕು, ಯಾವುದನ್ನ ನಾವು ಪರಿಶೀಲಿಸಬೇಕು, ಯಾವುದಕ್ಕೆ ಕೊರಗ್ಬೇಕು, ಮರಗ್ಬೇಕು, ಅಥವಾ ಯಾವುದಕ್ಕೆ ಸಂತೋಷ ಪಡಬೇಕು ಅನ್ನೋದೆಲ್ಲವೂ ಸಹ ನಮ್ಮಲ್ಲೇ ಇದೆ. ಅದೇ ಪರಮಾತ್ಮ. ನಾವು ಕುತ್ಕೊಂಡು ಅವಲೋಕನ ಮಾಡ್ಕೊಂಡಾಗ, ನಮ್ಮಲ್ಲಿ ನಾವು ನೋಡ್ಕೊಂಡಾಗ ಭಗವಂತ ಎಲ್ಲಾ ಜ್ಞಾನವನ್ನ ಇಲ್ಲಿ ಕೊಡ್ತಾ ಇರ್ತಾನೆ. ಇದು ಮಾಡ್ಬೇಡ, ಇದು ಮಾಡು, ಹೀಗೆ ಇರು, ಈಗ ನಡ್ಕೊಂಬೇಡ, ಇದು ಸರಿ, ಇದು ತಪ್ಪು, ಯಾಕೆ ದುಃಖ ಪಡ್ತೀಯ, ಯಾಕೆ ಕೋಪ ಮಾಡ್ಕೊಂತೀಯ, ಯಾಕೆ ಪ್ರಶ್ನೆ ಮಾಡ್ಕೊಂತೀಯ, ವಿನಾಕಾರಣ ಯಾಕೆ ಚಿಂತೆ ಮಾಡ್ತೀಯ ಅನ್ನೋ ಪ್ರಶ್ನೆಗಳು ಇಲ್ಲಿ ಬರ್ತಾನೆ ಇರುತ್ತೆ, ಸಮಾಧಾನ ಬರ್ತಾ ಇರುತ್ತೆ, ಎಲ್ಲವೂ ಅಲ್ಲಿಂದ ನಮಗ್ ಬರ್ತಾ ಇರುತ್ತೆ. ಈಗ ಆಗಿದ್ದೇನು ಅಂತನೂ ಪ್ರಶ್ನೆ ಕೇಳುತ್ತೆ ಅದು. ಸರಿ, ಈಗ ಅಳೋದ್ರಿಂದ ನಂಗೆ ಸರಿ ಹೋಯ್ತಾ, ಕೋಪ ಮಾಡ್ಕೊಂಡಿದ್ರೆ ಸರಿ ಹೋಯ್ತಾ ಅಂತ ಒಂದ್ ಪ್ರಶ್ನೆಗಳು ಕಾಡುತ್ತಲ್ವಾ? ಎಷ್ಟೋ ಜನ ಅಳು ಬಂದಾಗ ಏನ್ ಮಾಡ್ತೀವಿ, ದುಃಖವನ್ನ ತೋಡ್ಕೊಳಕ್ಕಾಗಲ್ಲ, ಯಾರ ಮುಂದೆ ತೋರ್ಸಕ್ ಇಷ್ಟ ಪಡೋದಿಲ್ಲ. ಅದು ಗಂಡ ಇರ್ಬೋದು, ಅಮ್ಮ ಅಪ್ಪ ಇರ್ಬೋದು, ಮಕ್ಳು ಇರ್ಬೋದು, ನೆಂಟರಿಷ್ಟರು ಅಥವಾ ಸಂಬಂಧಿಕರು, ಸ್ನೇಹಿತರ ಹತ್ರ ದುಃಖವನ್ನ ತೋಡ್ಕೊಳಕ್ಕಾಗಲ್ಲ, ಮನೇಲಿ ನಡ್ದಿರ್ತಕ್ಕಂಥ ಘಟನೆಗಳನ್ನ ನೆನೆಸ್ಕೊಳಕ್ಕಾಗಲ್ಲ, ಅವ್ರ ಮುಂದೆ ಹೇಳ್ಕೊಳಕ್ಕಾಗಲ್ಲ. ಆಗೇನ್ ಮಾಡ್ತಾರೆ, ಕಣ್ಣೀರು ಧಾರಾಕಾರವಾಗಿ ಬರುತ್ತೆ, ಬೇಜಾರಾಗ್ತಾ ಇರುತ್ತೆ. ಹೋಗ್ಬಿಟ್ಟು ವಾಶ್ರೂಮ್ಗೆ ಹೋಗ್ಬಿಟ್ಟು ಅಥವಾ ಏನು ಮುಖ ತೊಳ್ಕೊಂಡು ಅಥವಾ ಬೆಳಗಿನ ಸಮಯದಲ್ಲಿ ಅಥವಾ ಮನೇಲಿದ್ರೆ ಸ್ನಾನ ಮಾಡ್ಕೊಂಡು ಹೇಗೋ ಒಂದು ರೀತಿನಲ್ಲಿ ಕಣ್ಣೊರೆಸ್ಕೊಳ್ತಾರೆ, ಅಥವಾ ಯಾರಿಗೋ ಕಾಣದೇ ಇರೋ ರೀತಿನಲ್ಲಿ ಹೋಗಿ ಕಣ್ಣನ್ನು ಒರೆಸ್ಕೊಳ್ತಾ ಇರ್ತಾರೆ. ಅಂದ್ರೆ ಯಾರಿಗೋ ಗೊತ್ತಾಗ್ಬಾರ್ದು ಅನ್ನೋದಾಗಿದ್ರೆ ಆ ಕಾನ್ಶಿಯಸ್ ಇದ್ದ ಮೇಲೆ ಅಳ್ಳೂಬಾರ್ದು, ಕೋಪಿಸ್ಕೊಳ್ಬಾರ್ದು, ದ್ವೇಷ ಮಾಡ್ಬಾರ್ದು ಅನ್ನೋ ಕಾನ್ಶಿಯಸ್ ಇರಲ್ವಾ?
ಒಂದೇ ವಿಚಾರಕ್ಕೆ ನಾನು ಎಷ್ಟು ಸಲ ಕೊರಗ್ಲಿ, ಅದರಿಂದ ಇವಾಗ ಆಗ್ಬೇಕಾಗಿರೋದೇನೆ, ನನ್ನ ಆರೋಗ್ಯ ಹಾಳಾಗುತ್ತೆ, ನನ್ನ ಕಣ್ಣು ಮಂಜಾಗ್ಬಿಡುತ್ತೆ, ಕನ್ನಡಕ ಹಾಕೋಬೇಕಾಗುತ್ತೆ, ಏನೊಂದು ಜ್ಞಾಪಕ ಶಕ್ತಿ ಕಡಿಮೆ ಆಗ್ಬಿಡುತ್ತೆ, ಅಥವಾ ನನ್ನ ಚರ್ಮ ಸುಕ್ಕುಗಟ್ಟು ಬಿಡುತ್ತೆ, ಯಾಕೆ ಬೇಕು ನಂಗೆ ಇದೆಲ್ಲಾನು, ಆಗೋಗಿದೆ ಅಲ್ವಾ, ಅದನ್ನ ಸರಿ ಮಾಡ್ಕೊಳಕ್ ಕಡೆ ಗಮನ ಹರಿಸ್ಬೇಕಾಗಿತ್ತಲ್ವ ನಾವು. ಅದನ್ನ ನಾವು ಅದ್ರ ಕಡೆ ಚಿಂತೆ ಮಾಡೋದಿಲ್ಲ, ಆಗೋಗಿದೆ ಇವಾಗ, ಅದ್ರ ಬದಲಾಗಿ ನಾನು ಏನ್ ಮಾಡಬಹುದು ಯೋಚನೆ ಮಾಡ್ಬೋದು ಎಲ್ಲರೂ. ಕಷ್ಟಗಳು ಬರುತ್ತೆ, ಕಷ್ಟಗಳು ಬಂದಾಗ ಮನುಷ್ಯ ಯೋಚನೆ ಮಾಡ್ಬೇಕು, ಭಗವಂತ ನಾನು ಗೊತ್ತಿದ್ದು ತಪ್ಪು ಮಾಡಿದ್ದೀನಿ, ಗೊತ್ತಿಲ್ದೇನೂ ತಪ್ಪು ಮಾಡಿದ್ದೀನಿ, ನನ್ನನ್ನ ಕ್ಷಮಿಸು, ಇವತ್ತಿನ ಪರಿಸ್ಥಿತಿಗೆ ನಾನೇ ಕಾರಣ ಇರಬಹುದು, ಕಾರಣ ಆಗಿದ್ದೀನಿ ಸಹ, ನೀನ್ ನನ್ನನ್ನು ಕ್ಷಮಿಸು, ನಿನ್ನ ನಾಮ ಜಪ ಮಾಡ್ತೀನಿ, ನನಗೆ ದಾರಿ ತೋರ್ಸು, ರಾಮ ಕೃಷ್ಣ ಶಿವ ನಾರಾಯಣ ಅಂತ ಜಪ ಮಾಡ್ತಾ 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 ಪರಮಾತ್ಮನಲ್ಲಿ ಲೀನ ಆದಾಗ ಪರಮಾತ್ಮನಲ್ಲಿ ಕೇಳ್ಕೊಳ್ಳೋಣ, ಆ ಗಜೇಂದ್ರನ್ಗೆ ಮೋಕ್ಷ ಕೊಟ್ಟಲ್ಲ, ಅವನನ್ನ ರಕ್ಷಣೆ ಮಾಡ್ದಲ್ಲ, ಪ್ರಹ್ಲಾದನನ್ನ ರಕ್ಷಣೆ ಮಾಡ್ದ, ಆ ರೀತಿ ನನ್ನನ್ನು ರಕ್ಷಣೆ ಮಾಡು ಪರಮಾತ್ಮ, ನನ್ಗೆ ದಾರಿ ತೋರ್ಸು, ನನ್ನನ್ನು ಕಾಪಾಡು, ಕೈ ಹಿಡಿದು ನಡೆಸು ಅಂತ ನಾವು ಪರಮಾತ್ಮನಲ್ಲಿ ಕೇಳ್ಕೊಳ್ಬೋದಲ್ವಾ. ದೇವತೆಗಳನ್ನ ನಾವು ಎಷ್ಟು ದೇವತೆಗಳನ್ನ ನೋಡಿರ್ತೀವಲ್ವಾ, ನಿಂತ್ಕೊಂಡಿರ್ತಾರೆ ದೇವತೆಗಳು. ಯಾಕೆ ಈಗ ತಿರುಪತಿ ವೆಂಕಟೇಶ್ವರ ಸ್ವಾಮಿಯನ್ನ ನೋಡಿ, ಸದಾ ನಿಂತಿರ್ತಾನೆ, ಯಾವತ್ತು ಕೂರೋದಿಲ್ಲ. ಯಾತಕ್ಕೆ? ಅಭಯಹಸ್ತವನ್ನ ನೀಡ್ತಾ ಇರ್ತಾರೆ. ಭಕ್ತರು ಯಾರು ನನ್ಗೆ ಕರೀತಾ ಇರ್ತಾರೆ ಅವ್ರಿಗೆ ಓಡೋಡಿ ಹೋಗಿ ರಕ್ಷಣೆಯನ್ನ ನೀಡ್ಬೇಕು ಅನ್ನೋದು ಅವ್ರ ಆಸೆ ಆಗಿರುತ್ತೆ. ಶಂಖ ಚಕ್ರವನ್ನ ಕೈಯಲ್ಲಿ ಇಟ್ಕೊಂಡು ನಿಂತಿರ್ತಾರೆ, ತುದಿಗಾಲಲ್ಲಿ ನಿಂತಿರ್ತಾರೆ. ಯಾವ ಕುಚೇಲೆ ಬರ್ತಾನೋ, ಯಾವ ಭಕ್ತನೋ ಬರ್ತಾನೋ, ಯಾರಿಗೆ ಯಾವ ಅವಶ್ಯಕತೆ ಇದೆಯೋ ನನ್ನ ಕಡೆಯಿಂದ ಯಾರು ಕರೀತಾರ ಅಂತ ಕಾಯ್ತಾ ಇರ್ತಾರೆ. ಹಾಗಾಗಿ ನಮ್ಗೆ ಕಷ್ಟ ಅಂತ ಬಂದಾಗ ದೇವರ ಮೊರೆ ಹೋಗ್ಬೇಕು ಹೊರತು ಚಿಂತೆ ಮಾಡ್ಕೊಂಡು ಹತ್ಕೊಂಡು ಬೇಜಾರು ಮಾಡ್ಕೊಂಡು ಖಿನ್ನತೆಯನ್ನ ಅನುಭವಿಸ್ಬಾರ್ದು. ಪರಿಹಾರ ಇರುತ್ತೆ ಪ್ರತಿಯೊಂದಕ್ಕೂ, ನಾವ್ ಹೇಗೆ ಕೇಳ್ಕೊಳ್ತೀವಿ ಅನ್ನೋದ್ರ ಮೇಲೆ ಇರುತ್ತೆ. ಆ ಕ್ಷಣಕ್ಕೆ ದುಃಖ ಆಗುತ್ತೆ, ಭಯ ಆಗುತ್ತೆ, ಕೋಪ ಬರುತ್ತೆ, ಆಯ್ತು. ಅದಾದ ಮೇಲೆ ಜೀವನ ಏನು, ಯಾರನ್ನ ನಂಬಬೇಕು, ಯಾರ ಹತ್ರ ಹೋಗ್ಬೇಕು, ಯಾರಿಂದ ಪರಿಹಾರ ಮಾಡ್ಕೊಳ್ಬೇಕು, ಪ್ರತಿಯೊಂದು ನಮ್ಮ ಮೆದುಳಲ್ಲಿ ಇರುತ್ತೆ, ನಮ್ಮ ಆಲೋಚನೆಯಲ್ಲಿ ಇರ್ಬೇಕು, ನಮ್ಮ ಮಾತಲ್ಲಿರ್ಬೇಕು, ನಮ್ಮ ಮನಸ್ಸಿನಲ್ಲಿರ್ಬೇಕು. ನಾವು ಕೇಳಿದ್ರೆ ಖಂಡಿತ ಅದು ಆಗುತ್ತೆ. ಅದೇ ಕೇಳುವ ರೀತಿ ನಮಗ್ ಗೊತ್ತಿರ್ಬೇಕಲ್ಲ, ಅಂತಹ ಒಂದು ಒಳಗಡೆ ಆರ್ತತೆ ಇರ್ಬೇಕು ನಮ್ಗೆ. ಅಂತಹ ಆರ್ತತೆ ಇಲ್ಲ ಅಂತಂದಾಗ ನಾವು ಮಾಡ್ತಕ್ಕಂತಹ ಪ್ರಾರ್ಥನೆ ಎಲ್ಲವೂ ವ್ಯರ್ಥ ಆಗ್ಬಿಡುತ್ತೆ. ಯಾವುದೇ ಒಂದು ಕಷ್ಟ ಅಂತ ಬಂದಾಗ ನಮ್ಗೆ ಆಗ್ಬೇಕಾಗಿರ್ಬೇಕಾದ್ರೆ ದ್ವೇಷದಿಂದ ಕೇಳಿದಾಗ ಆಗೋದೇ ಇಲ್ಲ. ಒಳಗಡೆಯಿಂದ ಆ ಭಕ್ತಿ ಅನ್ನೋದು ಅಥವಾ ನಂಬಿಕೆ ಅನ್ನೋದು ಒಳಗಡೆಯಿಂದ ಬರ್ಬೇಕು, ಇದಾಗಬೇಕು ಅಂತ. ಈಗ ಯಾರಾದ್ರೂ ತೀರ್ಕೊಂಡಾಗ, ನಮ್ಗೆ ತುಂಬಾ ಹತ್ರದವ್ರು ತೀರ್ಕೊಂಡಾಗ ಎದೆ ಒಡ್ಕೊಂಡು ಅಳ್ತಾರಲ್ವಾ, ತಲೆ ಚೆಚ್ಕೊಂಡು ಅಳ್ತಾರಲ್ಲ, ಕಾಲು ಹಿಡ್ಕೊಂಡು ಅಳ್ತಾರಲ್ಲ, ಆ ರೋದನೆ ಹೆಂಗಿರುತ್ತೆ ನಾವು ನೋಡ್ತೀವಲ್ವಾ. ದೇವ್ರ ಮುಂದೆ ನಾವು ಯಾವತ್ತಾದ್ರೂ ಆ ರೀತಿ ರೋಧಿಸೋದಕ್ಕೆ ಆಗ್ತಾ ಇದೆಯಾ? ಅದಕ್ಕೆ ಕನಕದಾಸರು ಮಾಡ್ತಾರಲ್ಲ, ಹಾಡ್ತಾರಲ್ವ, ಅವ್ರು ಪೆಟ್ಟು ಮೇಲೆ ಪೆಟ್ಟು ಕೊಡ್ತಾ ಇದ್ರೆ, ಚಾಟಿನಲ್ಲಿ ಹೊಡಿತಾ ಇದ್ರೆ ಅವರು ಹಾಡ್ತಾ ಇರ್ತಾರಲ್ಲ ಭಕ್ತಿನಲ್ಲಿ, ಅನ್ನಮಯ್ಯವರನ್ನು ಕೂಡ ಹಾಕದಾಗ ಹಾಡ್ತಾರಲ್ವಾ. ಸೊ ಆ ರೀತಿಯ ಒಂದು ಆರ್ತತೆ ನಮ್ಗಿರ್ಬೇಕು, ಅಂತಹ ಭಕ್ತಿ ಇರಬೇಕು ನಮಗೆ ಜೀವನದಲ್ಲಿ. ನಾವು ಮೋಸ ಮಾಡ್ಕೊಂತಾ ಇದೀವಿ, ನಮಗ ನಾವೇ ಮೋಸ ಮಾಡ್ಕೊಂತಾ ಇದೀವಿ. ಯಾರಾದ್ರೂ ನಮಗೆ ನೋವು ಕೊಟ್ಟಾಗ, ಬೇಜಾರ್ ಮಾಡಿದಾಗ ನಾವು ದ್ವೇಷದಲ್ಲಿ, ಸಿಟ್ಟಿನಲ್ಲಿ, ಸೇಡಿನಲ್ಲಿ ಮಾತಾಡ್ತೀವಿ.
ತಟ್ಟಂತ ರೇಗ್ ಬಿಡ್ತೀವಿ, ಉತ್ತರ ಕೊಟ್ಟು ಬಿಡ್ತೀವಿ, ಕೋಪಿಸ್ಕೊಂಡು ಮುಖ ಎಷ್ಟು ಕೆಂಪು ಮಾಡ್ಕೊಂಡ್ಬಿಡ್ತೀವಿ, ಕಾಳಿಗಳ ತರ ಮಾತಾಡ್ಬಿಡ್ತೀವಿ. ಅದೆಲ್ಲ ನಮಗ್ ಬೇಕಾಗಿರೋದು. ಭಗವಂತ ಅದನ್ನ ನೋಡ್ಲಿಲ್ಲ, ನೋಡೋಕ್ ಇಷ್ಟಪಡಲ್ಲ ನಮ್ಮ ಕಡೆಯಿಂದ. ನಾವು ಭಗವಂತನ ಪ್ರಾರ್ಥನೆಯನ್ನ ಮಾಡ್ಬೇಕು. ನಾವು ನೋವು ಪಟ್ವಿ ಅಂದಮೇಲೆ ನಾವ್ ಹೇಳ್ತೀವಲ್ವಾ, ನನ್ನನ್ನು ಯಾರು ಮೀರ್ಸಕ್ಕಾಗಲ್ಲ, ನನ್ಗೆ ಯಾರಾದ್ರೂ ಕೆಟ್ಟದ್ ಮಾಡಿದ್ರೆ ಅಥವಾ ನನ್ಗೆ ಯಾರಾದ್ರೂ ಬೈದ್ರೆ ತಿರುಗಿಸಿ ಮಾತಾಡ್ತೀನಿ, ಟಿಟ್ ಫಾರ್ ಟ್ಯಾಟ್ ಅಂತಂತೀನಿ ಅಂತ. ತುಂಬಾ ಜನ ಈ ತರ ಅಹಂಕಾರದಿಂದ ಮಾತಾಡ್ತಾರೆ. ಅದಕ್ಕೆ ಏನೂ ಆಗೋದೇ ಇಲ್ಲ, ಸರಿ ಹೋಗೋದೇ ಇಲ್ಲ. ಬೇರೆಯವ್ರಿಗೆ ಬುದ್ಧಿ ಇಲ್ಲ, ಅವರ ಕ್ಷುಲ್ಲಕ ಅಥವಾ ಅವರ ನೀಚ ಬುದ್ಧಿಗೆ ನಮ್ಮ ಉತ್ತರ ಅದಾಗಿರುತ್ತೆ. ಹಾಗಾದ್ರೆ ಅವ್ರಿಗಿಂತ ನೀಚರು ನಾವು. ನಮ್ಗೆ ಭಕ್ತಿ, ಪ್ರೇಮ ಅಥವಾ ವಾತ್ಸಲ್ಯ ಈ ಮಾತುಗಳಿಗೆ ನಮಗೂ ಬೆಲೆ ಗೊತ್ತಿರೋದಿಲ್ಲ. ಅವ್ರಿಗಂತೂ ಗೊತ್ತಿಲ್ಲ, ಹಂಗ್ ಮಾಡ್ತಿರ್ತಾರೆ. ನಮಗೂ ಗೊತ್ತಿರಲ್ವಾ ನಾವು ಮಾಡ್ತಿದೀವಿ ಅಂತ ಅನ್ನೋದಾದ್ರೆ. ಹಾಗಾದ್ರೆ ನಾವು ಬದಲಾಗ್ಬೇಕು, ಅವರೆಲ್ಲ ಬದಲಾಗ್ಬೇಕಾಗಿರೋದು. ನಮ್ಮಲ್ಲಿ ಎಂತಹ ಭಾವ ಇದೆ, ಅವರು ಆ ರೀತಿ ನಮ್ಮನ್ನ ದ್ವೇಷದಿಂದ ಮಾತಾಡಿಸ್ದಾಗೋ ಕೋಪದಲ್ಲಿ ಮಾತಾಡ್ಸ್ದಾಗೋ ನಾವು ಪ್ರಾರ್ಥನೆ ಹೇಗ್ ಮಾಡ್ಬೇಕು? ಸುಮ್ಮನಿರ್ತೀವಿ ಅನ್ನೋದಲ್ಲ, ಸುಮ್ಮನಿದ್ದಾಗ ಏನ್ ಮಾಡ್ಕೊಳ್ತೀವಿ ಮನಸ್ಸಿನಲ್ಲಿ, ದೇವರೇ ನೋಡ್ಕೊಂತಾರೆ ಬಿಡು ಅಂತ ಅಂತೀವಲ್ಲ, ಅದು ಸಹ ಕೆಟ್ಟದ್ದು. ದೇವ್ರೇನ್ ನೋಡ್ಕೊಳ್ಬೇಕು? ಹಂಗಾದ್ರೆ ಅವ್ರ ಕೈ ಮುರಿಬೇಕು, ಕಾಲ್ ಮುರಿಬೇಕು, ತಲೆ ಕಟ್ಟಾಗ್ಬಿಡ್ಬೇಕಾ, ಅಥವಾ ಅವ್ರ ಮನೇಲಿ ಕಷ್ಟ ಬರ್ಬೇಕಾ, ಅಥವಾ ಅವ್ರ ಮನೇಲಿ ಸಾವಾಗ್ಬೇಕಾ? ದೇವ್ರು ನೋಡ್ಕೊಳ್ಳಿ ಅಂದ್ರೆ ಅರ್ಥ ಏನು? ಅದಾದ್ರೂ ನಮಗ್ ಗೊತ್ತಿರ್ಬೇಕಲ್ಲ, ಯಾವ ರೀತಿ ನೋಡ್ಕೊಳ್ಬೇಕು ದೇವ್ರು, ಅವ್ರಿಗೆ ಬುದ್ಧಿ ಕಲಿಸ್ಬೇಕು ಯಾವ ರೀತಿ? ಮನೆಗಳೆಲ್ಲ ಅಂತಿರ್ತಾರಲ್ಲ, ನಾವ್ ಹೋದ್ರೆ ನಿಂಗ್ ಬುದ್ಧಿ ಬರುತ್ತೆ, ನಾನಿಲ್ಲ ಅಂದ್ರೆ ನಿಂಗ್ ಬುದ್ಧಿ ಬರುತ್ತೆ, ದುಡ್ಡು ಕೊಟ್ಲಿಲ್ಲ ಅಂದ್ರೆ ದುಡ್ಡು ಬುದ್ಧಿ ಬರುತ್ತೆ, ನಾನಿಲ್ಲ ಅಂದಾಗ ನಿಂಗ್ ಬೆಲೆ ಗೊತ್ತಾಗುತ್ತೆ, ಈ ತರ ಮಾತಾಡ್ತಿರ್ತಾರೆ. ಅದಕ್ಕೆ ಅರ್ಥ ಏನು ಹಾಗಾದ್ರೆ? ಹಾಗೆ ನಾವು ಬೇರೆಯವ್ರಿಗೆ ದ್ವೇಷ ಮಾಡೋರ್ಗೆ, ಕೋಪಿಸ್ಕೊಳ್ಳೋರ್ಗೆ, ನಮ್ಗೇನು ಶಾಪ ಹಾಕೋರ್ಗೆ ದೇವ್ರಿದಾನೆ ಬುದ್ಧಿ ಕಲಿಸ್ತಾನೆ ಅಂದ್ರೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂತ ಯೋಚನೆ ಮಾಡಿ. ಅವಾಗ ನಾವು ಶಾಪ ಕೊಟ್ಟಂಗಾಯ್ತು, ನಾವು ಅವರ ಕಷ್ಟವನ್ನ ನೋಡ್ಬೇಕು ಅಂತ ಬಯಸ್ತಾ ಇದ್ದೀವಿ ಅಂತಂದ ಮೇಲೆ ನಾವು ರಾಕ್ಷಸ ಪ್ರವೃತ್ತಿನವರೇ ಅಲ್ಲ, ಅವ್ರಿಗಿಂತ ಒಳ್ಳೆಯವರಂತೂ ಖಂಡಿತ ಅಲ್ವೇ ಅಲ್ಲ. ಅವ್ರಿಗಿಂತ ನೀಚ ಸ್ಥಾನದಲ್ಲಿ ಇರ್ತಕ್ಕಂಥವ್ರು, ನೀಚ ವ್ಯಕ್ತಿಗಳು, ರಾಕ್ಷಸ ಪ್ರವೃತ್ತಿನವರು. ಎಷ್ಟೇ ಓದಿದ್ರು, ಎಷ್ಟೇ ಮುಂದುವರೆದಿದ್ರು, ಎಷ್ಟೇ ಪೂಜೆ ಮಾಡಿದ್ರು, ಆ ರೀತಿ ಆಲೋಚನೆ ಬಂತು, ಆ ರೀತಿ ಮಾತು ಬಂತು ಅಂತಂದ್ರೆ ಅವರ ಕಷ್ಟವನ್ನ ನೋಡಿ ನಾವು ನಗ್ತೀವಿ, ನಾವು ಖುಷಿ ಪಡ್ತೀವಿ, ನಾವು ಹಾಲು ಕುಡಿತೀವಿ ಅಂತಂದ್ರೆ, ನೋಡು ನನಗೆ ಕಷ್ಟ ಕೊಟ್ರು ಇವತ್ತು ಅನುಭವಿಸ್ತಾ ಇದ್ದಾರೆ ಅನ್ನೋ ಮಾತು ನಮಗತ್ರ ಬಂದ್ರೆ, ನಾವು ಪೂಜೆ ಮಾಡಿದ್ದು, ಪ್ರಾರ್ಥನೆ ಮಾಡಿದ್ದು, ದೇವಸ್ಥಾನಕ್ಕೆ ಹೋಗಿದ್ದು, ಹರಕೆ ಮಾಡ್ಕೊಂಡಿದ್ದು ಇದಕ್ಕೋಸ್ಕರ, ಅವ್ರ ಕಷ್ಟವನ್ನ ನೋಡೋದಕ್ಕೋಸ್ಕರ. ಹುಟ್ಟಿದ ಪ್ರತಿಯೊಂದು ಜೀವನ ಭಗವಂತ ರಕ್ಷಣೆ ಮಾಡ್ತಾನೆ ಅಂತಂದ್ರೆ ಸೃಷ್ಟಿ ಕಾರ್ಯ ಮಾಡಿ ಅವರನ್ನ ಪೋಷಣೆ ಮಾಡಿ ಅವ್ರಿಗೆ ಲಯವನ್ನು ಮಾಡ್ತಾನೆ. ಆ ಕರ್ತವ್ಯ ಮಾಡ್ತಕ್ಕಂಥದ್ದು ಪರಮಾತ್ಮ ಮಾತ್ರ ಅನ್ನೋದಾದ್ರೆ ನಾವು ಪನಿಷ್ಮೆಂಟ್ ಕೊಡಕ್ ನಾವ್ ಯಾರು? ಅವ್ರಿಗೆ ಶಿಕ್ಷೆ ಆಗ್ಲಿ ಅಂತ ಬಯಸೋದಕ್ಕೆ ನಾವ್ಯಾರು? ಹಾಗಾದ್ರೆ ಎದುರು ಎದುರುಗಡೆ ಫೈಟ್ ಮಾಡೋಣ. ಪಾಂಡವರು ಕೌರವರು ಯುದ್ಧ ಮಾಡ್ದಂಗೆ ಅಥವಾ ರಾವಣ ಮತ್ತು ರಾಮ ಯುದ್ಧ ಮಾಡ್ದಂಗೆ ನೇರ ನೇರ ಫೈಟ್ ಮಾಡೋಣ. ಹಾಗಲ್ಲ ನಮ್ಗೆ ಅದು ಮಾಡೋದಕ್ಕೆ ವಿರುದ್ಧ ದಿಕ್ಕಿನಲ್ಲೇ ನಾವು ಮಾಡೋ ಪೂಜೆ ಎಲ್ಲ ಬೇರೆಯವ್ರಿಗೆ ಕಷ್ಟ ಕೊಡ್ಲಿ, ತೊಂದರೆ ಕೊಡ್ಲಿ ಅಂತನ. ಹಾಗಾದ್ರೆ ನಾವ್ ಯಾವ ತರ ಕ್ಷುದ್ರ ಪೂಜೆ ಮಾಡ್ದಂಗಾಯ್ತು. ನಾವು ಮಾಡ್ತಾ ಇರ್ತಕ್ಕಂಥದ್ದು ಯಾವ್ದೋ ಹೇಳ್ತೀವಿ ತಂತ್ರ, ಕೆಟ್ಟ ತಂತ್ರದಿಂದ ನಾವು ಪೂಜೆ ಮಾಡ್ದಂಗಾಯ್ತು. ಆ ರೀತಿ ಭಾವನೆ ಇದ್ರೆ ಸಾತ್ವಿಕ ಪೂಜೆ ಮಾಡ್ದಂಗ ಆಗ್ಲಿಲ್ಲ.
ಹಾಗಾಗಿ ನಮ್ಗೆ ಸಾತ್ವಿಕ ಪೂಜೆನೂ ಇಲ್ಲ, ಕ್ಷುದ್ರ ಪೂಜೆನೂ ಅಲ್ಲ. ಮಧ್ಯದಲ್ಲಿ ತ್ರಿಶಂಕು ರೀತಿನಲ್ಲಿ, ತ್ರಿಶಂಕು ಸ್ವರ್ಗ ಅಂತ ಹೇಳ್ತೀವಲ್ಲ, ಆ ರೀತಿನಲ್ಲಿ ಮಧ್ಯದಲ್ಲಿ ಸಿಕ್ಕಾಕೊಂಡು ಯಾವ್ದು ಅವ್ರಿಗೂ ಒಳ್ಳೇದಾಗಲ್ಲ, ನಮ್ಗೂ ಒಳ್ಳೇದಾಗಲ್ಲ. ನೋಡಿ, ನೀವು ಬೇರೆ ಬೇಕಾದ ಯೋಚನೆ ಮಾಡಿ, ನೀವು ಯಾರು ಕೆಟ್ಟದಾಗ್ಬೇಕು ಅಂತ ಹೇಳ್ಕೊಂತಾ ಇರ್ತೀರೋ ಅವ್ರಿಗೆ ನೀವೇ ಸಹಾಯ ಮಾಡೋದಾಗಿರುತ್ತೆ. ನೀವೇ ಮರಗ್ಬೇಕಾಗುತ್ತೆ, ನೀವೇ ಪ್ರಾರ್ಥನೆ ಮಾಡ್ಬೇಕಾಗುತ್ತೆ. ಆ ರೀತಿ ಪರಿಸ್ಥಿತಿ ಭಗವಂತ ನಿಮ್ಗೆ ನಿರ್ಮಾಣ ಮಾಡ್ತಾರೆ. ಆ ಥರ ಸಂದರ್ಭ ಒದಗಿ ಬರುತ್ತೆ. ಅವಾಗ ಯಾರ್ದು ತಪ್ಪು? ನಾವು ಮಾಡಿದ ತಪ್ಪಿಗೆ ನಾವೇ ಶಿಕ್ಷೆ, ಅದೇ ಶಿಕ್ಷೆ. ಎಲ್ಲವನ್ನ ಬಿಟ್ಕೊಟ್ಟು ದುಡ್ಡಾದ್ರೂ ಖರ್ಚು ಮಾಡ್ಬೇಕು, ಸಮಯವನ್ನಾದ್ರೂ ಕೊಡ್ಬೇಕು, ಅಥವಾ ನೋವಾದ್ರೂ ಪಡ್ಬೇಕಾಗುತ್ತೆ. ಅಥವಾ ಆ ಥರ ಆಕ್ಟ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಅವ್ರವರೇ ಯೋಚನೆ ಮಾಡ್ಬೇಕು ಇದ್ರಲ್ಲೆಲ್ಲ. ಇಷ್ಟೆಲ್ಲ ನಮ್ಗೆ ಗೊತ್ತಿದ್ರು ಸಹ ನಾವು ಸಹಸ್ರನಾಮನ ಕಲಿತಾ ಇದ್ದೀವಿ, ಪೂಜೆ ಮಾಡ್ತಾ ಇದ್ದೀವಿ, ನಮ್ಮ ಮನೆಗಳಲ್ಲಿ ಅಪ್ಪ ಅಮ್ಮ ಇನ್ನೊಬ್ರು ಇನ್ನೊಬ್ರು ಆ ತರದ ವಂಶದಲ್ಲಿ ಬಂದಿದ್ದೀವಿ, ಆ ತರದ ವ್ಯಕ್ತಿತ್ವದಲ್ಲಿ ನಾವು ಬಂದಿದ್ದೀವಿ ಅಂತಂದ ಮೇಲೇನು ನಮ್ಗೆ ಇಷ್ಟು ಕಷ್ಟ ನೋವು ಯಾಕೆ? ಹಾಗಾದ್ರೆ ನಮ್ಮ ಅಪ್ಪ ಅಮ್ಮ ಸರಿ ಇಲ್ಲ, ನಮ್ಮ ವಂಶ ಸರಿ ಇಲ್ಲ, ಅಥವಾ ನಾವೇ ಸರಿ ಇಲ್ಲ, ಅಥವಾ ನಾವು ಬದುಕಿದ ರೀತಿ ಸರಿ ಇಲ್ಲ, ನಮ್ಮ ಸುತ್ತಮುತ್ತ ವಾತಾವರಣ ಸರಿ ಇಲ್ಲ, ನಮ್ಮ ಸಹವಾಸಗಳು ಸರಿ ಇಲ್ಲ. ಹಾಗಾದ್ರೆ ಇದೆಲ್ಲವನ್ನ ಪಕ್ಕಕ್ಕಿಟ್ಟು ನಮ್ಮ ದೇಹವನ್ನ, ನಮ್ಮ ಒಳಗಡೆ ನಡೀತಕ್ಕಂತಹ ಆಲೋಚನೆಗಳನ್ನ ಶುದ್ಧಿ ಮಾಡ್ಕೊಳ್ಳೋಣ. ಆಕೆ ನಮ್ಮ ಒಳಗಡೆನೆ ಇದ್ದಾಳೆ. ನೀನಿದೀಯಾ ಅಂತಂದ್ಮೇಲೆ ನನ್ನ ಕೈಯಿಂದ ಒಳ್ಳೇದಷ್ಟೇ ಮಾಡಿಸ್ತೀಯ, ಕೆಟ್ಟದನ್ನು ಮಾಡಿಸೋದಿಲ್ಲ. ಕೆಟ್ಟದ್ ಮಾಡಿಸ್ತಾ ಇದೀಯ ಅಂದ್ರೆ ಅದಕ್ಕೆ ನನ್ನ ಪನಿಷ್ಮೆಂಟ್, ನನಗೆ ಪನಿಷ್ಮೆಂಟ್ ಅಂತ ಅನ್ಕೊಳ್ಳೋಣ. ನನ್ನ ಕೈಯಿಂದ ಏನಾದ್ರೂ ತಪ್ಪು ಮಾಡಿಸ್ತಾ ಇದೀಯಾ ಅನ್ನೋದಾದ್ರೆ ನನಗೆ ಅದರಿಂದ ನನಗೆ ಶಿಕ್ಷೆಯನ್ನ ಕೊಡ್ತಾ ಇದೀಯಾ ನೀನು, ಆ ಕರ್ಮವನ್ನ ಕಳೀತಾ ಇದೆಯಾ, ಹಾಗಾದ್ರೆ ಅದನ್ನ ನಾನು ಕ್ಷಯ ಮಾಡ್ಕೊಳ್ಬೇಕು, ಅದ್ ಆ ರೀತಿ ಅದನ್ನ ಕಮ್ಮಿ ಮಾಡ್ಕೊಳ್ಬೇಕು, ಅದನ್ನ ವೃದ್ಧಿ ಮಾಡೋದಕ್ಕೆ ನಾನು ಬಿಡೋದಿಲ್ಲ. ನೀನು ನನಗೆ ಸಹಕಾರ ಕೊಡು, ಸಹಾಯ ಮಾಡು, ನನ್ನನ್ನು ರಕ್ಷಣೆ ಮಾಡು, ನನಗೆ ಜ್ಞಾನವನ್ನು ಕೊಡುವ, ಅಂತಹ ಕೆಟ್ಟವದನ್ನ ಮಾಡೋದಕ್ಕೆ ನನ್ನನ್ನು ಬಿಡಬೇಡ. ಇದು ಒಳಗಡೆಯಿಂದನೇ ನಾವು ಧ್ಯಾನವನ್ನ ಮಾಡೋದನ್ನ ಮೊದಲಿಗೆ ಕಲಿಬೇಕು. ನಾವು ಧ್ಯಾನ ಮಾಡೋಕ್ಕಿಂತ ಮುಂಚೆ ಪ್ರಾಣಾಯಾಮ ಮಾಡ್ಬೇಕು. ನಾವು ಉಸಿರಿನ ಮುಖಾಂತರ ನಮ್ಮ ದೇಹದ ಜೊತೆ ನಾವು ಮಾತಾಡ್ಬೇಕು. ಸಂಪಾದನೆ 10ರಷ್ಟು ಜಾಸ್ತಿ ಆಗುತ್ತೆ, ಸಂತೋಷ 3ರಷ್ಟು ಜಾಸ್ತಿ ಆಗುತ್ತೆ, ಜೀವನದಲ್ಲಿ ಪರಮಾನಂದ ಅನ್ನೋದು ಸಿಕ್ಕಿಬಿಡುತ್ತೆ. ಲೌಕಿಕದಲ್ಲಿ ನಾವೇನೆಲ್ಲ ಕಳ್ಕೊಳ್ತೀವೋ ಅದೆಲ್ಲ ಪಾರಮಾತ್ಮಿಕದಲ್ಲಿ ನಮ್ಗೆ ಸಿಗಕ್ಕೆ ಶುರು ಆಗುತ್ತೆ. ಅಷ್ಟು ಅದ್ಭುತವಾದ ಆನಂದವನ್ನು ನಾವು ಪಡಿತಾ ಇರ್ತೀವಿ. ಮನುಷ್ಯಾನಂದ, ಗಂಧರ್ವ ಆನಂದ, ಬ್ರಹ್ಮಾನಂದ ಅಂತ ಎಷ್ಟೋ ವಿಧಗಳಿದಾವೆ ಆನಂದಗಳಲ್ಲಿ. ಅಂತಹ ಬ್ರಹ್ಮಾನಂದ ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು. ಆ ಆನಂದವನ್ನ ನಾವು ಪಡಿಬೇಕು ಅಂದ್ರೆ ಒಳಗಡೆ ಇರ್ತಕ್ಕಂಥ ಪರಮಾತ್ಮನನ್ನ ಎಚ್ಚರಿಸ್ಬೇಕು.